ಆಕಾಶವಾಣಿ ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಕೇಳಿ ಕಾಫಿಯ ಕಂಪು ಕಂಪುರೇ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಮಾತಾಡ್ತಾ ಮಾತಾಡ್ತಾದ್ರೆ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರು ಇತ್ತೀಚೆಗೆ ಕೊಡಗಿನ ಚಟ್ಟಳಿಯಲ್ಲಿ ಕ್ಲೈಮೇಟ್ ರೆಸಿಲೆಂಟ್ ಒಂದು ಅನ್ನು ಓಪನ್ ಮಾಡಿದೀವಿ ಅಂದ್ರೆ ಇನ್ನು ಮುಂದಿನ ಹವಾಮಾನ ಬದಲಾವಣೆಯಲ್ಲಿ ಅನೇಕ ಸಮಸ್ಯೆಗಳಿದೆ ಅದಕ್ಕೆ ಹೊಸ ಭರವಸೆಯ ಯಾವ್ದಾದ್ರು ಕಾಫಿ ಗಿಡಗಳನ್ನ ನಾವು ಮತ್ತೆ ಬೆಳೆಯೋದಕ್ಕೆ ಸಾಧ್ಯತೆ ಇದೆ ಅಂದ್ರೆ ಒಂದು ರಿಸರ್ಚ್ ವಿಂಗ್ ಅದಕ್ಕೊಂದು ಮೂವತ್ತೈದು ಎಕರೆ ಡೆಮೋ ಬ್ಲಾಕ್ ಇಟ್ಟಿದೀವಿ ಅಲ್ಲಿ ಯಾರು ಬೇಕಾದ್ರು ಪ್ರೈವೇಟ್ ಅಂಡ್ ಗವರ್ಮೆಂಟ್ ಪಾರ್ಟಿಸಿಪೇಷನ್ ಅಲ್ಲಿ ಅದನ್ನ ಮಾಡಬಹುದು ಅನ್ನೋದು ಒಂದು ಅನಿಸಿಕೆ ಆಮೇಲೆ ಸಮರ್ಪಕವಾದ ನೀರಾವರಿಗೆ ವೈಜ್ಞಾನಿಕ ಸಲಹೆಗಳನ್ನ ಕೊಡಬೇಕು ಅಂತ ನೀರು ಬಹಳ ಮುಖ್ಯ ನೀರನ್ನ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಉಪಯೋಗಿಸಿಕೊಂಡ್ರೆ ಒಳ್ಳೆ ಇಳುವರಿಯನ್ನು ತೆಗೆದುಕೊಂಡು ವೈಜ್ಞಾನಿಕವಾಗಿ ಹೇಳುತ್ತಾರೆ ಆದ್ರೆ ಅನೇಕ ರೈತರಿಗೆ ಆ ಮಾಹಿತಿಗಳ ಕೊರತೆ ಇದೆ ಆ ಮಾಹಿತಿಗಳನ್ನ ನಾವು ನೀಡಬೇಕು ಅಂತಿದೀವಿ ಸ್ಪೆಷಾಲಿಟಿ ಕಾಫಿ ಅನ್ನೋದು ಒಂದು ಇವತ್ತಿನ ಒಂದು ಹೊಸ ಯುಗದಲ್ಲಿ ಅದನ್ನ ನಮ್ಮ ಬಳಕೆದಾರರು ಅದನ್ನ ಕೇಳ್ತಾ ಇದ್ದಾರೆ ಭಾರತದಲ್ಲಿ ಸುಮಾರು ಮೂರರಿಂದ ಐದು ಪರ್ಸೆಂಟ್ ಮಾತ್ರ ನಾವು ಸ್ಪೆಷಾಲಿಟಿ ಕಾಫಿಯನ್ನು ಬೆಳಿತೀವಿ ಇನ್ನು ಹತ್ತು ಹದಿನೈದು ವರ್ಷಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಸ್ಪೆಷಾಲಿಟಿ ಕಾಫಿಯನ್ನ ಬೆಳೆದ್ರೆ ಅವರಿಗೆ ಬೆಲೆಯ ಬಗ್ಗೆ ಚಿಂತೆ ಇರಲ್ಲ ಯಾಕೆಂದ್ರೆ ಸ್ಪೆಷಾಲಿಟಿ ಕಾಫಿಗೆ ಒಂದು ಅದಕ್ಕೆ ಆದ ಒಂದು ಬೆಲೆ ಇದೆ ಆ ಬೆಲೆಯನ್ನ ಅವರಿಗೆ ನಿರಂತರವಾಗಿ ಸಿಗುತ್ತೆ ಆ ಬಗ್ಗೆನೂ ನಾವು ಸಾಕಷ್ಟು ಕೆಲಸವನ್ನ ಮಾಡ್ತಾ ಇದ್ದೇವೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಸ್ಪೆಷಾಲಿಟಿ ಕಾಫಿ ಅಸೋಸಿಯೇಷನ್ ಆಫ್ ಇಂಡಿಯಾ ಮತ್ತು ಕಾಫಿ ಮಂಡಳಿಯೊಂದಿಗೆ ಮೂರು ದಿವಸ ದೊಡ್ಡ ಸಮಾರಂಭ ಆಯಿತು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅಲ್ಲಿ ಬಹಳ ಅಬ್ಸರ್ವ್ ಮಾಡಿದ್ದೇನು ಅಂದ್ರೆ ಕಾಫಿಯನ್ನ ಭಾರತದಲ್ಲಿ ಅಥವಾ ವಿದೇಶಗಳಲ್ಲಿ ಹೇಗೆ ಮಾರುಕಟ್ಟೆ ಮಾಡಬಹುದು ಯಂಗ್ ಜನರೇಷನ್ ನ ಎಂಥೂಸಿಯಂ ಅಥವಾ ಅವರದು ಎನರ್ಜಿಯನ್ನ ನೋಡ್ಬಿಟ್ರೆ ಭಾರತೀಯ ಕಾಫಿಗೆ ಒಳ್ಳೆ ಭವಿಷ್ಯ ಇದೆ ಮತ್ತು ಮಾರುಕಟ್ಟೆ ಇದೆ ಅನ್ನೋದನ್ನ ಆ ಕಾರ್ಯಕ್ರಮದಲ್ಲಿ ಗೊತ್ತಾಯಿತು ದೇಶದಲ್ಲಿ ವಿಶೇಷವಾಗಿ ಆಂಧ್ರ ಮತ್ತು ಒರಿಸ್ಸಾದಲ್ಲಿ ಸಾವಯವ ಕಾಫಿಯನ್ನ ಎರಡು ಲಕ್ಷ ರೈತರು ಬೆಳಿತಾ ಇದಾರೆ ಅವರಿಗೆ ಒಂದು ಪ್ಯಾಕೇಜ್ ಆಫ್ ಪ್ರಾಕ್ಟಿಸ್ ಅನ್ನ ನಾವು ಕೊಡಬೇಕು ಅನ್ನೋದಿದೆ ಯಾಕೆಂದ್ರೆ ಅವರು ಗಿರಿಜನ ಅವರು ಬೆಳಿತಾರ ಕಾಫಿ ಅವರು ಏನಂದ್ರೆ ಇಳುವರಿ ಬಹಳ ಕಡಿಮೆ ಬೆಳಿತಾರೆ ಕಾಫಿ ಮಂಡಳಿಯ ಸಹಾಯದಿಂದ ಅದನ್ನ ಇನ್ನಷ್ಟು ಇಳುವರಿಯನ್ನ ಹೇಗೆ ಪಡೆದುಕೊಳ್ಬಹುದು ಅದಕ್ಕೊಂದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅನ್ನ ಮಾಡಿದ್ರೆ ಯಾಕೆಂದ್ರೆ ಅವರಿಗೆ ಪಿ ಮಣ್ಣಿನ ರಸಸಾರ ಯಾವುದು ಗೊತ್ತಿರಲ್ಲ ಅದ್ರ ಬಗ್ಗೆ ಒಂದಷ್ಟು ತಿಳುವಳಿಕೆ ಮೂಡಿಸಿ ಅವರ ಆದಾಯವನ್ನು ವೃದ್ಧಿ ಮಾಡಿಸಬೇಕು ಅನ್ನೋದೊಂದು ಒಳ್ಳೆ ಯೋಚನೆ ಇಟ್ಕೊಂಡಿದೀವಿ ನೂರು ವರ್ಷದಲ್ಲಿ ಒಂದು ನೆನಪಿಡುವ ಕಾರ್ಯಕ್ರಮ ಏನ್ ಮಾಡ್ಬೇಕು ಅಂದ್ರೆ ನೂರು ಎಫ್ ಪಿ ಓಗಳನ್ನ ಭಾರತದಿಂದ ಪ್ರಾರಂಭ ಮಾಡಬೇಕು ಅಂತ ಅಂದ್ರೆ ಬೆಳಗಾರರೇ ಒಂದು ಕಂಪನಿಯನ್ನ ಮಾಡಿ ಆ ಕಂಪನಿ ಮುಖಾಂತರ ತಮ್ಮ ಉತ್ಪನ್ನವನ್ನ ಮಾರುಕಟ್ಟೆ ಮಾಡುವ ಎಲ್ಲ ಯೋಜನೆಗಳನ್ನ ಒಂದು ಮಾಡಿದ್ವಿ ಅದರ ಜೊತೆಗೆ ಎಫ್ ಏನು ಉತ್ಪನ್ನವನ್ನ ಮಾಡುತ್ತವೆ ಅದನ್ನ ನಮ್ಮ ಹಾಸನ ಚಿಕ್ಕಮಗಳೂರು ಕೊಡಗಿನಲ್ಲಿ ಸುಮಾರು ಏಳು ಸಾವಿರ ಹೋಮ್ ಸ್ಟೇ ಮತ್ತೆ ರೆಸಾರ್ಟ್ಸ್ ಗಳಿದೆ ಹಾಗಾಗಿ ಮೆನಿ ಕಾಫಿ ಒನ್ ಮಾರ್ಕೆಟ್ ಅನ್ನೋದೊಂದು ದೃಷ್ಟಿಯನ್ನು ಇಟ್ಕೊಂಡು ಯಾರಾದರೂ ಒಂದು ಒಳ್ಳೆ ಉತ್ಪನ್ನವನ್ನ ಮಾಡಿದ್ರೆ ಈ ಹೋಮ್ ಸ್ಟೇಗಳ ಮುಖಾಂತರ ಮಾರುಕಟ್ಟೆಯನ್ನ ಮಾಡಿದ್ರೆ ಬಹುಶಃ ಯಾರು ಪ್ರಾರಂಭ ಮಾಡ್ತಾರೆ ಅವ್ರಿಗೆ ಒಂದು ಧೈರ್ಯ ಸಿಗುತ್ತೆ ಮಾರುಕಟ್ಟೆಗೆ ಈ ದಿಕ್ಕಿನಲ್ಲೂ ಒಂದಷ್ಟು ಕೆಲಸ ಆಗ್ತಾ ಇದೆ ಇನ್ನೊಂದು ನೂರು ಕಾಫಿ ಬೆಳೆಗಾರರನ್ನು ಭಾರತದ ಅತ್ಯುತ್ತಮವಾದ ಕೆಲಸ ಮಾಡಿರಬೇಕು ಅವ್ರದ್ದು ಅಲ್ಲಿ ಏನಾದರೂ ವಿಶೇಷತೆ ಇರಬೇಕು ನೂರು ವ್ಯಕ್ತಿಗಳ ಬಗ್ಗೆ ಒಂದು ಡಿಜಿಟಲ್ ಪುಸ್ತಕವನ್ನು ಮಾಡ್ತೀವಿ ಸ್ಕ್ಯಾನ್ ಮಾಡಿದ್ರೆ ಅವ್ರ ತೋಟದಲ್ಲಿ ಏನೇನು ಕಾರ್ಯಚಟುವಟಿಕೆ ನಡೆಯುತ್ತೆ ಅವರ ಇಂಟರ್ವ್ಯೂ ಎಲ್ಲ ಇರುತ್ತೆ ಯಾಕೆಂದ್ರೆ ರೀಡಿಂಗಿಂಗ್ ಇಂದ ಫೀಲಿಂಗ್ ಆಗುತ್ತೆ ಅದು ಅವರು ಏನ್ ಮಾಡ್ತಿದಾರೆ ಅದು ನಮಗೆ ಮಾಡಬೇಕು ಅಂತ ಪ್ರಚೋದನೆ ಸಿಗುತ್ತೆ ಆ ದೃಷ್ಟಿಯಲ್ಲೂ ಬುಕ್ ಬಿಡುಗಡೆ ಆ ಸಂದರ್ಭದಲ್ಲಿ ಮಾಡ್ತೀವಿ ಇದುವರೆಗೆ ನಮ್ಮೊಂದಿಗೆ ಮಾತನಾಡಿದ ಅವರು ಕಾಫಿ ಮಂಡಳಿಯ ಅಧ್ಯಕ್ಷರಾಗಿರುವ ಎಂ ಜೆ ದಿನೇಶ್ ಅವರು ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತಷ್ಟು ವಿಚಾರಗಳನ್ನು ಇವರು ನಮ್ಮೊಡನೆ ಹಂಚಿಕೊಳ್ತದೆ ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು